Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಸಾರಿ ಹಾಕೊಂಬಿಟ್ಟು ರೆಡಿಯಾಗಿ ಎಲ್ಲಿಗೆ ಹೊಂಟೀನಿ ಅಂದ್ರೆ ನೋಡ್ರಿ, ನಮ್ಮ ಏರಿಯಾ ಒಳಗೆ ಇವ್ರದ್ದೊಬ್ರದ್ದು ಮನೆಯೊಳಗೆ ಉಟ್ಗಿರ್ನಿ ಆಮೇಲೆ ಶಾಲ್ ಹಚ್ಚು ಕಾರ್ಯಕ್ರಮ ಐತೆ ನೋಡ್ರಿ. ಇಲ್ಲೇ ಮನೆ ಹತ್ರ ಐತ್ರಿ ಬಂಜಾರ ಕ್ರಾಸಿಗೆ. ಹಾಗಾಗಿ ಸಿಂಪಲ್ಲಾಗಿ ಸಾರಿ ಹಾಕೊಂಡು ರೆಡಿಯಾಗಿ ಹೊಂಟಿ ನೋಡ್ರಿ. ಅವ್ರು ನಮ್ಮ ಆಶಾಗತ್ ಪರಿಚಯ ಅದಾರ. ಆಶಾ ಅವ್ರಿಗೆ ಭಾಳ ಬೇಕಾದವರು. ಅವರು ಹೂನಿಪ್ರಿಲಿಂದ ಬರಾಕತ್ತಾರ. ನಾನು ನಮ್ಮ ಏರಿಯಾದವ್ರ ಜೊತೆ ಹೊಂಟೀನಿ. ಬರ್ರಿ, ಇವತ್ತಿನ ಫಂಕ್ಷನ್ ಹೆಂಗೆ ಮಾಡಿರೋದು ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ಫಂಕ್ಷನ್ ನೋಡ್ರಿ ಮಸ್ತ್ ಅರೇಂಜ್ ಮಾಡಿದ್ರು. ಒಂದೇನು ಮ್ಯಾರೇಜ್ ಥರ ಫೀಲ್ ಆದಿತ್ತು, ಆ ಟೈಪ್ ಒಂದು ಗ್ರ್ಯಾಂಡಾಗಿ ಫಂಕ್ಷನ್ ಎಲ್ಲ ಅರೇಂಜ್ ಮಾಡಿದ್ರು. ಆಮೇಲೆ ನಮ್ಮ ಆಶಾನು ಬಂದ ನೋಡ್ರಿ. ಆಶಾ ಮತ್ತು ಅವ್ರ ಹಸ್ಬೆಂಡ್ ಅವರು ಬಂದರು ಊರಿಂದ. ಆ್ಯಕ್ಚುಲಿ ನಾವು ಬರೋಕಿನ ವೇಟ್ ಮಾಡ್ಬೇಕಂದ್ವಿ, ಲೇಟ್ ಆಗತ್ತೆ, ಮತ್ತು ನೆಕ್ಸ್ಟ್ ಡ್ಯೂಟಿಗೆ ಹೋಗೋದಿತ್ತು ನೋಡ್ರಿ. ಹಂಗಾಗಿ ಲೇಟ್ ಆಗತ್ತಂತ ಮುಂದೆ ಬಂದಿದ್ದೆ ನೋಡಿ. ಎಲ್ಲರೂ ನಮ್ಮ ಏರಿಯಾದವ್ರೆಲ್ಲನೂ ಅದೇ ನೋಡಿ ಸ್ಟೇಜ್ ಮ್ಯಾಗ ಬಂದು ವಿಶ್ ಮಾಡಿದ್ವಿ ನೋಡಿ ಹುಡುಗರಿಗೆ ಎಲ್ಲ. ಅವಿನೂ ಮಸ್ತ್ ಕಾಣತ್ತಾರ. ಅಪ್ಪಿ ಮತ್ತು ಅವಿ ಇಬ್ಬರು ಚಂದ ಕಾಣತ್ತಾರ ನೋಡ್ರಿ, ಮಸ್ತ್ ಕಾಣತ್ತಾರ. ಮತ್ತು ಸಾರಿನೂ ಮಸ್ತಾಗಿತ್ತು ಅವಿಗೆ. ಇಲ್ಲಿ ಶ್ರೀಕಾಂತ್ ಅವರು ಬಂದಾರ ನೋಡ್ರಿ. ಆಶಾನು ಈ ಸೈಡ್ ನಿಂತಾರ. ಬರೀ ನಾನು ವಿಶ್ ಮಾಡ್ಬಿಟ್ಟು ಈಕಿಗೆ ಇಷ್ಟು ದುಡ್ಡು ಹೊಕ್ಕಿವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಮ್ಮ ಫ್ರೆಂಡ್ ಹೋದ, ಅವ್ರ ರಿಲೇಷನ್ ಆಗ್ಬೇಕು ಶಾಂಭವಿ ಅಂತೇಳಿ, ಅವ್ರ ರಿಲೇಟಿವ್ ಹೋದ. ಇವು ಅವ್ರು ಅಲ್ಲಿನೂ ಆಕಿನೂ ಓಡಾಡತ್ತಿದ್ಲು, ಆ ಕಡೆ ಇದ್ಲು. ಹಂಗೆ ನೋಡ್ರಿ, ಎಲ್ಲರಿಗೆ ರಿಟರ್ನ್ ಗಿಫ್ಟ್ ಅಂತ ಹೇಳಿ ಎಲ್ಲರಿಗೆ ಬ್ಯಾಗ್ ಕೊಟ್ಟಾರ ನೋಡ್ರಿ. ನೋಡಿ, ಎಲ್ಲರ ಕೈ ಹಿಡ್ಕೊ ಶಾಂಭವಿನೂ ಅದ ನೋಡ್ರಿ ಇಲ್ಲಿ ನಮ್ಮ ಫ್ರೆಂಡ.
ಇಟ್ರು. ರಿಟರ್ನ್ ಗಿಫ್ಟ್ ಅಂತ ಕ್ಯಾಬ್ ಬ್ಯಾಗ್ ಕೊಟ್ಟಾರ. ಬ್ಯಾಗ್ ತೊಗೊಂಡು ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಬಂದು ನೋಡ್ರಿ. ಊಟದ ಅರೇಂಜ್ಮೆಂಟ್ ಅಂತೂ ಎಲ್ಲಾನು ಮಸ್ತ್ ಇತ್ತು ನೋಡ್ರಿ. ಎಲ್ಲಾನು ವೆರೈಟಿ ವೆರೈಟಿ ಫುಡ್ ಮಾಡಿಸಿದ್ರು, ಫುಲ್ ಟೇಸ್ಟಿ ಇದ್ದು ನೋಡ್ರಿ. ನೋಡ್ರಿ ಶ್ರೀಕಾಂತರು ಆಮೇಲೆ ನಮ್ಮ ಸಾನು, ಸಾನು ಬಂದಿಲ್ಲ, ಚಿನ್ನು ಊಟ ಮಾಡತ್ತ ನೋಡ್ರಿ ಇಲ್ಲಿ. ನಮ್ಮ ಆಶಾ ಅದು ಬಂದಾರ. ಬರ್ರಿ ಊಟ ಮಾಡಿ ಹೋಗುಮ ಈಗ ಪಟ್ ಪಟ್. ಫಂಕ್ಷನ್ಗೆ ಹೋಗಿ ಬಂದೆ ನೋಡ್ರಿ. ಟೈಮ್ ನೋಡ್ರಿ ಈಗ ಎಷ್ಟು 2 ಗಂಟೆ ಆಗೇ ಬಿಡ್ತು. ಬರೀ ಪಟ್ ಪಟ್ ಹೋಗುಮ. ಫಂಕ್ಷನ್ ಅಂತೂ ಮಸ್ತಾಗಿತ್ತು ನೋಡ್ರಿ. ಎಲ್ಲ ಅರೇಂಜ್ಮೆಂಟು ಭಾರಿ ಆಗಿತ್ತು. ಫುಲ್ ಗ್ರ್ಯಾಂಡಾಗಿ ಮಾಡಿದ್ರು ನೋಡ್ರಿ. ಎಲ್ಲರೂ ಏರಿಯಾದನ್ನ ಇದ್ರು ನೋಡ್ರಿ. ನನ್ನ ಟೈಮ್ ಆಗೈತೆ ಅಂತ ಹೇಳಿ ನಾ ಬಡ ಬಡ ಬಂದೆ. ಮತ್ತು ಆಶಾ ಮತ್ತು ಶ್ರೀಕಾಂತ್ ಅವ್ರು ಬಂದಾರ. ಪಾಪ ಅವ್ರಿಗೆ ಕರೆಸಿ ಮನ್ಯಾಗ ಕುಂದ್ರಿಸಿ ನಾ ಹೋಗೋದಾಯ್ತು ನೋಡ್ರಿ, ಯಾಕಂದ್ರೆ ಟೈಮ್ ಇಲ್ಲಾರ್ಕ. ನೋಡ್ರಿ ಇಲ್ಲಿ ಶಿಲ್ಪಾನು ಬಂದಾಳ. ಶಿಲ್ಪಾನು ನಮ್ಮ ಜೊತೆನೇ ಬಂದ್ಲಕ್ಕಿ ಬರುವಾಗ ಲೇಟ್ ಆಗ್ಯದ ಅಂತೇಳಿ ಅವ್ರ ಕಾರ್ನಾಗ ಬಂದಾಳ ನೋಡ್ರಿ. ಆಶಾ ಮತ್ತು ಶ್ರೀಕಾಂತ್ ಅವ್ರು ಬಂದಾರ. ಅವ್ರಿಗೆ ಕುಂದ್ರಿಸಿ ನನ್ಗೇನು ಮಾಡೋದು ಅನಿವಾರ್ಯ ನೋಡ್ರಿ, ಡ್ಯೂಟಿ ಒಂದು ಐತೆ ಅಂತೇಳಿ ನಾ ಹೊಂಟೀನಿ. ಅವ್ರೊಳಗೆ ಇನ್ನು ಧನುಷ್ ಅದಾನ ಮನ್ಯಾಗ. ಆಮೇಲೆ ಧನುಷ್ ಅವ್ರಿಗೆ ಏನು ಇದು ಮಾಡತ್ತೆ ಹೇಳೀನಿ ನೋಡ್ರಿ. ನಮ್ಮ ಮನೆಯವರು ಬಂದಾರ, ಅವ್ರಿಗೆ ಚಾ ಕಿಟ್ಟಾರ ನೋಡ್ರಿ ಅವ್ರ ಸಂಬಂಧ. ಬರುವಾಗ ನೋಡ್ರಿ ಪಪ್ಪಾಯ ಹಣ್ಣು ತೊಗೊಂಬಂದಾರ. ಅವ್ರ ಮನೆ ಮುಂದೆ ಲಾಸ್ಟ್ ಟೈಮ್ ತೋರಿಸಿದ್ನ ಲಾಗ್ ಒಳಗೆ ಪಪ್ಪಾಯ ಆಗಿದತ್ತ, ಪಪ್ಪಾಯ ಹಣ್ಣು ತೊಗೊಂಬಂದಾರ.
Hours later.
Duty ಮುಗಿಸ್ಕೊಂಡು ಹೋಗ್ಕ ನೋಡ್ರಿ ಹೊಂಟೀನಿ. ಹೊರಗೆ ಫುಲ್ ಚಳಿ ಅಂದ್ರೆ ಚಳಿ ಐತಿ, ಸಿಕ್ಕಾಪಟ್ಟೆ ಚಳಿ ಐತಿ ನೋಡ್ರಿ ಹೊರಗೆ. ಬರ್ರಿ ಹೋಗಮ್ಮ ಈಗ ಮನೆಗೆ ಹೋಗೋಣ, ಸಿಗ್ತೀನತ್. ಸೀಚು ಡ್ಯೂಟಿ ಮುಗಿಸ್ಕೊಂಡು ಬಂದೆ ನೋಡ್ರಿ. ಫುಲ್ ತಂಡ ಐತಿ ಹೊರಗೆ, ಹೋಗಕ್ಕಾಗಲ್ಲ ನೋಡು ಅಷ್ಟು ತಂಡ ಐತಿ. ಬರೀ ಫಸ್ಟ್ ಡ್ರೆಸ್ ಚೇಂಜ್ ಮಾಡು. ಮತ್ತೆ ಮುಖ ತಗೊಳಕ್ಕೆ ಒಲ್ಲಕ್ಕ ನೋಡ್ರಿ, ಫ್ರೆಶ್ ಅಪ್ ಹಾಕಿ ಒಲ್ಲಕ್ಕ ಮುಖ ತಣ್ಣಗೆ ನೀರು ಹಿಡಿದ್ರೆ ಅಷ್ಟು ಕೋಲ್ಡ್ ಅದಾವು. ಮತ್ತೇನು ಮಾಡೋಕ್ಕಾಗಲ್ಲ, ಈಗ ಹಾಸ್ಪಿಟ್ಲಿಗೆ ಬಂದ್ಮ್ಯಾಗ ಫ್ರೆಶ್ ಅಪ್ ಆಗಲೇಬೇಕು.
The next day.
Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ ಸಾಯಂಕಾಲ ಟೈಮ್ ಬಂದು 4, 4:30 ಆಗೈತಿ. ಮಾರ್ನಿಂಗ್ ಶಿಫ್ಟ್ ಡ್ಯೂಟಿ ಹೋಗಿದ್ದೆ. ಆ್ಯಕ್ಚುಲಿ ಮಧ್ಯಾಹ್ನ ಇತ್ತು ನೋಡ್ರಿ. ನಾಳೆ ಫೈನಲಿ ಬಂತು ನೋಡ್ರಿ. ವೇಟಿಂಗ್ ಫಾರ್ 4 ಮಂತಿಂದ ವೇಟ್ ಮಾಡತ್ತಿದ್ವಿ ಗುರುವಂದನ ಕಾರ್ಯಕ್ರಮಕ್ಕೆ. ಕಂಟಿನ್ಯೂ ಡಿಸ್ಕಸಿಂಗ್ ಅದು ಇದು ಅಂತ ಎಲ್ಲಾನು ಫುಲ್ ಫೈನಲಿ ನಾಳೆ ಬಂತು ನೋಡ್ರಿ. ಆ ದಿನ ಎಲ್ಲರೂ ಫುಲ್ ಮೆಮೊರಬಲ್ ಆಗಿರ್ತದೆ. ಎಲ್ಲರೂ ಫ್ರೆಂಡ್ಸ್ ಬಂದಾರ. ಕೆಲವೊಬ್ರು ಶಿವಮೊಗ್ಗ, ದಾವಣಗೆರೆ, ಆಮೇಲೆ ಬೆಂಗಳೂರಿಂದ ಎಲ್ಲಾನು ಬಂದಾರ. ಆಲ್ರೆಡಿ ಆಲ್ಮೋಸ್ಟ್ ಈಗ ಬಂದು ತಿರುಗಿ ಸ್ಕೂಲಿಗೆ ಹೋಗ್ಯಾರ. ಅಂದೇ ಲೇಟ್ ನೋಡ್ರಿ, ಯಾಕಂದ್ರೆ ಡ್ಯೂಟಿಯಿಂದ ಬಂದು ಸ್ವಲ್ಪ ಬ್ಯಾಗ್ ಅದೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆಯಿತು. ಬರ್ರಿ ಈಗ ಹೊಂಟೀನಿ. ಇವತ್ತಿನ ದಿನ ಹೆಂಗೆಲ್ಲ ಹೋಗುತ್ತೆ ಹೋಗಿ ಪ್ರಿಪ್ರೇಷನ್ ಮಾಡಕತ್ತಾರ. ಅವ್ರಿಗೆ ಆಲ್ರೆಡಿ ಫೋನ್ ಮಾಡತ್ತಾರ. ಅಲ್ಲಿ ಹೋಗಿಂದ ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ನಮ್ಮ ಮನನು ಬಂದ ನೋಡ್ರಿ ಈಗ ಇಲ್ಲೇ ಡಿಸ್ಟ್ರಿ ಬ್ಯಾಂಕಿಗೆ ಬಂದ. ಹಾಯ್ ಮಾಡು. ಬರೀ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡೀನಿ, ಹೋಗುಮಂತೂರಿ. ಆಟೋದಾಗ ಹೊಂಟಿ ನೋಡ್ರಿ. ಸ್ಟ್ಯಾಂಡಿಗೆ ಬಂದು ಹೊಂಟಿ ನೋಡ್ರಿ. ಹಾಂ, ವೇಟ್ ಮಾಡತನಂತ ಹೊಂಟಿ ನೋಡ್ರಿ. ಆ ಸೈಡ್ ಅದ ನಾವು ಆಟೋ ಡೈರೆಕ್ಟಾಗಿ ಹತ್ತಿದ್ದೆ ನೋಡ್ರಿ, ಅದಕ್ಕೆ ಜಲ್ದಿ ಬಂದೆ. ಬರ್ರಿ ಮನ್ನಾಗ ಇಟ್ಬಿಟ್ಟೆ. ಏನ
One hour later.
ಬಂದೆ ನೋಡ್ರಿ ಬಾಗೇವಾಡಿಗೆ. ಟೈಮ್ ಕತ್ಲಾಗೇ ಬಿಡ್ತು, ಎಲ್ಲ ಮಿಸ್ ಮಾಡ್ಕೊಡ. ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೋಗ್ಯಾರ ಸ್ಕೂಲಿಗೆ. ಒಂದು ಕಾಲ್ ಮಾಡಿ ಕೇಳ್ಕೊತೀನಿ ನೋಡ್ರಿ ಏನು ಮಾಡ್ಯಾರ. ಮನೆಗೆ ಬಂದು ಎಲ್ಲ ಶಾಲ್ ಅಲ್ಲೆಲ್ಲ ಶಾಲ್ ಹಾರ ರೆಡಿ ಮಾಡಿ ನೋಡ್ರಿ. ಅವರು ಎಲ್ಲ ಸ್ಕೂಲ್ ರೆಡಿ ಮಾಡ್ಯಾರ, ಅವರೆಲ್ಲ ಹೊಂಟಾರತ್ತ. ಈಗ ನಂಗೊಂದು ಟೈಮ್ ಆಗಾನ ಲೇಟ್ ಆಗೈತೆ ನೋಡ್ರಿ. ಬರ್ರಿ ಪಟ್ ಪಟ್ ಹೋಗೋಣ. ನಮ್ಮ ಅಣ್ಣ ನಾನು ಹೊಂಟಿ ನೋಡ್ರಿ ಇವಾಗ ಗಾಡಿ ಮ್ಯಾಗ. ಆ್ಯಕ್ಚುಲಿ ನಾ ಒಬ್ಬಾಕೆ ಹೋಗ್ಬೇಕಂದೆ ನೋಡ್ರಿ, ಕತ್ಲಾಗಿತ್ತು. ಯಾವಾಗಲೂ ನೋಡ್ರಿ ಈಗ ಹೋಗಾಕೆ ಒಲ್ಲೆ ಆಗೈತಿ. ಅದ್ರಾಗ ಈಗ ಕಂಟಿನ್ಯೂಸ್ ಆಗಿ ಸ್ಕೂಟಿ ಮ್ಯಾಗ ಅಡ್ಡಾಡಿ ರೂಢ ಆಗ್ಬಿಟ್ಟೈತಿ, ಎಲ್ಲಿ ಹೋಗಾಕೆ ಆಗಲ್ಲ. ಅದರ ಕತ್ಲೊಂದಾಗಿತ್ತು ಆಲ್ರೆಡಿ, ಎಲ್ಲರೂ ಹೋಗಿ ಭಾಳ ತೆಗಿತ್ತು ನೋಡ್ರಿ, ವೇಟ್ ಮಾಡತ್ತಾರ ಪಾಪ. ಎಲ್ಲ ಕಡೆಯಿಂದನೂ ಬಂದಾರ ನೋಡ್ರಿ ಎಲ್ಲರೂ. ನಾಳೆ ಫಂಕ್ಷನನ್ನ ಬಂದು ಮುಂದೆ ಹೋಗಿ ಎಲ್ಲ ಅರೇಂಜ್ಮೆಂಟು ಮಾಡ್ಕೊಳಕತ್ತಾರ. ನಾವು ದೂರತ್ತ ಇದ್ದಿದ ಮ್ಯಾಗ ಏನೈತಿ ಹೋಗಕ್ಕೆ ಆಗ್ಲಿಕ್ಕೂ ಅಟ್ಲೀಸ್ಟ್ ಇದ್ದವರೆಲ್ಲ ಅರೇಂಜ್ ಮಾಡ್ಯಾರಲ್ಲ, ಅದು ಒಂಥರ ಖುಷಿ ನೋಡ್ರಿ. ಬಂದು ನೋಡ್ರಿ ಸ್ಕೂಲ ನೋಡಿ, ಎಲ್ಲರೂ ನೋಡಿ, ಇಷ್ಟು ಜನ ಬಂದಾರ, ಎಲ್ಲರೂ ಹಾಯ್ ಮಾಡತ್ತಾರ ನೋಡಿ ಎಲ್ಲರಿಗೆ.
ಹಾಯ್ ಮಾಡು. ಅವರೆಲ್ಲ ಮಾತಾಡಿದ್ರೆ ಬಿಜಿ ಅದಾರ. ಹಾಯ್ ಮಾಡು. ಇಲ್ಲ, ನಾ ಇದು ಗುರುವಂದನಾ ಪ್ರಿಪ್ರೇಷನ್ ಅಂತ ಹಾಕ್ತೀನಿ ಹೇಳ. ಏ ಹಾಯ್ ಮಾಡ್ರಿ ಎಲ್ಲರೂ.
ಜರ 5-5 ಸೆಕೆಂಡ್ ಬರ್ಬೇಕು ಅವ್ರು ಮಾರಿ. ಫೋಟೋ ಹೊಡತ್ತೀನೇನ? ಹಾಂ, ಹಿಡಿ. ಒಂದೇ. ಹಾಂ. ಮೇಡಮ್ಗಳು ನೋಡ್ರಿ, ಭದ್ರಾ ಮೇಡಮ್ ಅಲ್ಲಿ ಭಗವಾನ್ ಮೇಡಮ್ಗೆ ಎಲ್ಲ ಥರನೂ ಯಾವ ಥರ ಮಾಡ್ಬೇಕು ಅರೇಂಜ್ಮೆಂಟ್ ಎಲ್ಲ ಥರನೂ ಹೆಲ್ಪ್ ಮಾಡಕತ್ತಾರ ನೋಡ್ರಿ. ಒಂಥರ ಖುಷಿ ಅನಿಸುತ್ತೆ ನೋಡ್ರಿ. ಇಷ್ಟು ದಿನ ಗ್ಯಾಪ್ ಒಳಗೆ ನಮ್ಗೆ ಎಲ್ಲ ಥರ ಮಾಡಕ್ಕೆ ಪರ್ಮಿಷನ್ ಕೊಟ್ಟಿದ್ದಲ್ಲದೆ ನಮ್ಗೆಲ್ಲರಿಗೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ನೋಡಿ. ಯಾವ ಥರ ಮಾಡಬೇಕು, ಏನು ಮಾಡಬೇಕು. ಆಮೇಲೆ ಎಸ್ಪೆಷಲಿ ಭಗವಾನ್ ಮೇಡಮ್ ನೋಡ್ರಿ. ಯಾಕಂದ್ರೆ ನಾವು ಇಷ್ಟು ಗ್ಯಾಪ್ ಆಗಿರ್ತದೆ, ಏನೇನು ಮಾಡ್ಬೇಕಂತ ನಮ್ಮ ತಲೆ ಒಳಗೆ ಬೇರೆ ಇರ್ತೈತಿ. ಬಟ್ ಅವರು ಹೇಳ್ತಾರೆ, ಅವ್ರು ಯಾವ ಥರ ಇನ್ಸ್ಟ್ರಕ್ಷನ್ ಮಾಡ್ತಾರೆ ಅದೇ ಥರ ಹೋದ್ವಿ ಅಂದ್ರೆ ಒಂಥರ ಅವ್ರಿಗೆ ಕಂಟಿನ್ಯೂಸ್ ಆಗಿ ಒಂದು ಇದು ಇರ್ತೈತಿ ನೋಡ್ರಿ. ಅದಕ್ಕೆ ಏನೈತಿ ಮೇನ್ ಆಗಿ ಹೇಳೇಬೇಕು ನೋಡ್ರಿ, ಮಾಡ್ದವ್ರು ಹೇಳಿಲ್ಲ ಅನ್ಬಾರ್ದು. ಮತ್ತು ಆಮೇಲೆ ಜಯಶ್ರೀ ಆಯಿತು, ಅನಿ ಆಯಿತು, ಶಾಂಭವಿ ಆಯಿತು, ಮತ್ತು ಇನ್ನೊಂದಿಷ್ಟು ಜನ ಆಯಿತು. ಆಲ್ಮೋಸ್ಟ್ ಎಲ್ಲರೂ ಮುಂದಾಗಿ ಹೋಗಿ ಎಲ್ಲ ಕೇಳ್ಕೊಂಡು ಊರಿಂದ ಬಂದು, ಅವ್ರು ಇರೋದೆಲ್ಲ ಬೇರೆ ಕಡೆ ಇರ್ತಾರೆ, ಅಲ್ಲಿಂದ ಬಂದು ಎಲ್ಲ ಮುಂದಾಗಿ ಬಂದು ಸಾರಿ ತರೋದಾಗಲಿ, ಕೆಲವೊಂದು ಫಂಕ್ಷನ್ಗೆ ಏನೇನು ಅರೇಂಜ್ಮೆಂಟ್ ಬೇಕು ಎಲ್ಲನೂ ತರೋದಾಗಲಿ ಮಾಡೋದಾಗಲಿ ಎಲ್ಲರೂ ಮಾಡ್ಯಾರ ಮುಂದಾಗಿ. ಎಸ್ಪೆಷಲಿ ನಾಲ್ಕು ಜನ ಅಂತೂ ಮುಂದೆ ಬಂದು ಎಲ್ಲನೂ ಮಾಡ್ಯಾರ. ಹಾಗಾಗಿ ಅವ್ರ ಸಹಿತ ಅವ್ರ ಹೆಸರು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನೋಡ್ರಿ ಮೇಡಮ್ ಯಾವ ಥರ ಭಾಷಣ ಮಾಡೋದು ಸಹ ನಮ್ಗೆ ಯಾವ ಥರ ಹೇಳ್ಬೇಕು, ಸ್ವಾಗತ ಗೀತೆ ಆಯಿತು, ಎಂಟ್ರೆನ್ಸ್ ಹೆಂಗೆ ಹೂವು ಹಾಕ್ಬೇಕು, ಎಲ್ಲಿಂದ ಕರ್ಕೋಬೇಕು, ಏನು ಮಾಡಬೇಕು, ಎಲ್ಲ ಥರನೂ ಹೇಳ್ಕೊಡಕತ್ತಾರ ನೋಡ್ರಿ. ಹಾಗೆ ಒಂದಿಷ್ಟು ಸಾಂಗ್ ಹಾಡ್ಬೇಕಂತ ಮಾಡಿವಿ, ಅದನ್ನೂ ಇದು ಮಾಡಕತ್ತಾರ ನೋಡ್ರಿ. ಬರ್ರಿ ಹಾಗೆ ಕಂಟಿನ್ಯೂ ಮಾಡುವಂತ.
ಇವು ಹೇಳುದ್ರಿ. ಮನವೆಂಬ ಮಲ್ಲಿಗೆಯು ಆನಂದದ ಶುಭ ದಿನವು. ಅಧ್ಯಕ್ಷ ಅತಿಥಿ ಸನ್ಮಾನ್ಯರೇ, ಪುರದ ಪ್ರಮುಖರೇ, ಸ್ವಾಗತವು. ಸ್ವಾಗತ ಸುಸ್ವಾಗತ, ಸ್ವಾಗತ ಕೋರುವೆವು, ನಾವು ಸ್ವಾಗತ ಕೈಯುವೆವು. ಕರೆದರೆ ಇಂದು ನಿಮ್ಮ ಅರಳಿತು ಮನ ನಮ್ಮ ಮನವೆಂಬ ಮಲ್ಲಿಗೆಯು, ಆನಂದದ ಶುಭ ದಿನವು. ಸ್ವಾಗತ ಸುಸ್ವಾಗತ, ಸ್ವಾಗತ ಕೋರುವೆವು, ನಾವು ಸ್ವಾಗತ ಗೈಯುವೆವು. ಅಧ್ಯಕ್ಷ ಮಹಿಮರೆ, ಅತಿಥಿ ಸನ್ಮಾನ್ಯರೇ, ಪುರದ ಪ್ರಮುಖರೇ, ಸ್ವಾಗತವು. ಗಣ್ಯರೇ, ಶ್ರೀಗಳೇ, ಒಲುಮಿನ ಹಿರಿಯರೇ, ಒಲುಮೆಯ ಕಿರಿಯರೇ, ಸ್ವಾಗತವು. ಸ್ವಾಗತವು. ಗಣ್ಯರೇ, ಶ್ರೀಗಳೇ, ಒಲುವಿನ ಹಿರಿಯರೇ, ಒಲುಮೆಯ ಕಿರಿಯರೇ, ಸ್ವಾಗತ. ಅಮೃತ ಬೋಧೆ ನಿನ್ನೀ
ನಿಮ್ಮೀ ಸಮ್ಮಿಲನ ಸಂತಸಕ್ಕೆ ಸೋಪಾನ, ಸಂಭ್ರಮಕ್ಕಿಲ್ಲಿದೆ ಗುರುವಂದನ ಕಾರ್ಯಕ್ರಮ.
ಹೋಗಿ ಬಂದೆ ನೋಡ್ರಿ ಗುರುವಂದನ ಕಾರ್ಯಕ್ರಮಕ್ಕೆಲ್ಲ. ನಾಳೆ ಇದ್ದು ಎಲ್ಲ ಪ್ರಿಪ್ರೇಷನ್ ಮಾಡತ್ತಾರೆ. ಆ್ಯಕ್ಚುಲಿ ನಾವೇ ಲೇಟಾಗಿ ಹೋಗಿದ್ದು ನೋಡ್ರಿ, ನನ್ನ ಡ್ಯೂಟಿ ಸಂಬಂಧ ಹಂಗೆ ಹಿಂಗೆ ಮಾಡಿ ಲೇಟ್ ಆಯಿತು. ನಾ ಅಲ್ಲಿ ಹೋಗಿ ಶಾಲದು ಕೊಟ್ಟು ಬಂದೀನಿ. ಈಗ ಒಂದು ಸ್ವಲ್ಪ ಸಾರಿ ಒಂದು ಕೊಡೋದು ಬರ್ತನಂದ್ರೆ ಬರೀ ಒಂದು ಸ್ವಲ್ಪ ಏನೈತೆ ನೋಡು, ನಮ್ಮ ತಂಗಿಗೆ ಬಟ್ಟೆನೇ ಆಗಿಲ್ಲ, ಬರ್ನ ಆ ಕಡೆ ಓಡಿ ಹೋಗ್ಬಿಟ್ಟಿದ್ದೆ ನೋಡ್ರಿ. ನಮ್ಮ ಗೆಳತಿ ಮನೆಗೆ ಹೋಗಿ ಸಾರಿದು ಕೊಟ್ಟು ಬಂದೆ. ಈಗ ನಮ್ಮ ಮಮ್ಮಿ ಚಪಾತಿ ಮಾಡ್ಯಾಳ ನೋಡ್ರಿ ಊಟಕ್ಕೆ. ಚಪಾತಿ ಬದ್ನಿಕಾಯಿ ಪಲ್ಯ ಮಾಡ್ಯಾಳ. ಬರೀ ಊಟ ಮಾಡು ಮತ್ತು ಊಟ ಹಚ್ಕೋತ ಮೊದಲ. ಬರೀ ಊಟ ಮಾಡೋ ಮತ್ತು ಊಟ ಮಾಡತ್ತೀವಿ ನೋಡ್ರಿ. ಫುಲ್ ನಾಳೆ ಟೆನ್ಷನ್, ನಾಳೆ ಇದ್ರೊಳಗೆ ಇದೀವಿ ನಾವು. ನಾಳೆ ಕ್ಯೂರಿಯಾಸಿಟಿ ಐತಿ, ಹೆಂಗೆ ಆಗುತ್ತೋ ಫಂಕ್ಷನ್, ಹೆಂಗಿಲ್ಲ ಅಂತ ಫುಲ್ ಅದೇ ಇದ್ರೊಳಗೆ ಐತಿ. ಬರೀ ಊಟ ಮಾಡಿ ಪಟ್ ಪಟ್ಟಿ ರೆಡಿಯಾಗಿ, ಅಂದ್ರೆ ರೆಡಿ ಅಲ್ಲ, ರೆಡಿ ಮಾಡ್ಕೋಬೇಕೆಲ್ಲ, ಸಾರಿ ಗೀರಿ ರೆಡಿ ಇದು ಮಾಡಿರ್ತೀರಿ. ಬೆಳಗ್ಗೆ ಮತ್ತೆ 8 ಗಂಟೆಗೆ ಹೋಗ್ಬೇಕಂತ ಹೇಳ್ಯಾರ ನೋಡ್ರಿ. ಬರೀ ನಾಳೆ ಇದ್ರಂತೂ ಫುಲ್ ಹೆಂಗಾಗತ್ತಂತ ಫುಲ್ ಅದೇ ಇದ್ರೊಳಗೆ ಇದೀವಿ. 4 ಮಂತಿಂದ ವೇಟ್ ಮಾಡಾಕತ್ತೀವಿ ಇದು ಈ ದಿನಕ್ಕೋಸ್ಕರ. ಬರೀ ಊಟ ಮಾಡೋ ಮತ್ತೆ ಈಗೆಲ್ಲರ. ಊಟ ಆಯ್ತು ನೋಡ್ರಿ. ಊಟ ಆಗಿರೋ ತನಕ ಬಿಗ್ ಬಾಸ್ ನೋಡಿದ್ವಿ ನೋಡಿ. ಸಿಂಪಲ್ ಆಗಿ ಮೆಹಂದಿ ಹಚ್ಕೊಂಡು ನೋಡ್ರಿ. ಆಫ್ಟರ್ ಲಾಂಗ್ ಟೈಮ್ ದೀಪಾವಳಿಗೆ ಹಚ್ಕೊಂಡಿದ್ದು ನೋಡ್ರಿ. ಅದಾದ್ಮೇಲೆ ಇವತ್ತೇ ಹಚ್ಕೊಂಡಿದ್ದು. ಹಿಂಗೆ ಜಾಸ್ತಿ ಹಚ್ಕೊಳಂಗಿಲ್ಲ, ಇವಾಗ ಯಾವಾಗಾರ ಹಚ್ಕೋತೀವಿ. ಬರೀ ಮ್ಯಾಗ ಹೋಗು ಮತ್ತು ನಮ್ಮ ಶ್ರೇಷ್ಠ ಪುಟ್ಟಿ ಏನು ಮಾಡತ್ತಾಳ ನೋಡು. ಮತ್ತು ಟೈಮ್ ನೋಡ್ರಿ 11:30 ಆಯಿತು. ನಮ್ಮ ಶ್ರೇಷ್ಠ ಪುಟ್ಟಿ ಮಲ್ಕೊಂಡ ನೋಡ್ರಿ ಆಚೆ ಕಡೆ ಅದ. ನಾವು ಮಲ್ಕೊಳತ್ತೇವೆ. ನಮ್ಮ ಮನೆ ನೋಡ್ರಿ, ಇಲ್ಲೇ ಮನೆಯೊಳಗೆ ವಾಕಿಂಗ್ ಮಾಡ್ತಾನೆ ರೀ. ಇಲ್ಲಿಂದ ಇಲ್ಲಿ, ಇಲ್ಲೇ ಬರೋದು, ಇಲ್ಲೇ ವಾಕಿಂಗ್ ಮಾಡೋದು.
ವಾಕಿಂಗ್ ನೋಡ್ರಿ, ಇಲ್ಲೇ ಮನ್ಯಾಗ ವಾಕಿಂಗ್ ಮಾಡೋದು. ಬರವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ, ಜಲ್ದಿ ಹೇಳ್ಬೇಕು ಬೆಳಗ್ಗೆ. ಮತ್ತು ಎದ್ದು ಜಲ್ದಿ ಎದ್ದು ರೆಡಿ ಆಗ್ಬೇಕು. ಎಷ್ಟಾಗುತ್ತೆ ನೀ ಥಂಡಿಗೆ ಹೇಳೋಕ್ಕೂ ಆಗಂಗಿಲ್ಲ, ಏನಾಗುತ್ತೋ ಏನೋ ನೋಡೋಣ ಬರ್ರಿ. ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night. ಎಷ್ಟು 11 ಗಂಟೆ ಆಯ್ತು ನೋಡ್ರಿ. ಬಿಗ್ ಬಾಸ್ ಮುಗಿತೀರಿ, ಬಿಗ್ ಬಾಸ್ ನೋಡಿದ್ವಿ. ಮೋಸ್ಟ್ಲಿ ಈ ಸಲ ಎಲಿಮಿನೇಷನ್ ಇರಲ್ಲ ಅನಿಸ್ತೈತೆ ನೋಡ್ರಿ, ಯಾಕಂದ್ರೆ ವೋಟಿಂಗ್ದ ಎಲ್ಲ ಕ್ಲೋಸೇ ಇದ್ದಾವು. ಹಾಗಾಗಿ ಒಂದು ಸಿಂಪಲ್ ಆಗಿ ಮೆಹಂದಿ ಹಚ್ಕೊಂಡೆ ನೋಡ್ರಿ. ಯಾವ ಥರ ಐತೆ ನೋಡ್ರಿ ಮೆಹಂದಿ. ಸುಮ್ಮ ಯಾವಾಗ ಯಾವಾಗ ಹಚ್ಕೋತಿರ್ತೀನಿ, ಸುಮ್ಮ ಇಲ್ಲಿ ಬಂದಾಗೆ ನೋಡ್ರಿ ಹಚ್ಕೊಳ್ಳೋದು. ಇಲ್ಲಿಕಂದ್ರೆ ದೀಪಾವಳಿ ದಸರಾ ಟೈಮ್ನಾಗ. ಬರೀ ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡು ಮತ್ತು ಮ್ಯಾಗ ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪಟ್ ಪಟ್ ಹೋಗಿ ಮಲ್ಕೊಂಬರ್ರಿ, ಬೆಳಗ್ಗೆ ಜಲ್ದಿ ಎದ್ದು ಹೋಗ್ಬೇಕು. Okay, bye, good night.